Welcome back to All in One Info YouTube channel. ಇವತ್ತು ಲೇಟ್ ಮಾಡ್ದ ನಿಮ್ಮನ್ನೆಲ್ಲ ಭೀಮೇಶ್ವರ ಟೆಂಪಲ್ ಮತ್ತು ವಾಟರ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ತೀನಿ. ಇದು ನಿಮಗೆ forty one kilometers from Jog, one forty kilometers from Shivamogga ಅಂತ ಹೇಳ್ಬೋದು. ಮತ್ತು ಈ ಪ್ಲೇಸ್ಗೆ ಭೀಮೇಶ್ವರ ಅಂತ ಯಾಕೆ ಹೆಸರು ಬಂತು, ಈ ಪ್ಲೇಸ್ನ ಒಂದು ಮಹಾತ್ಮೆ ಏನು ಅಂತ ಇವತ್ತು ನಾವು ತಿಳ್ಕೊಳ್ಳೋಣ.
ಅಂದ್ರೆ ಪಾಂಡವರು ಅಜ್ಞಾತವಾಸಕ್ಕೆ ಬಂದಾಗ ಶಿವರಾತ್ರಿ ಬಂದಿರುತ್ತಂತೆ. ಶಿವರಾತ್ರಿಗೆ ಪೂಜೆಗೆ ಲಿಂಗ ಬೇಕಲ್ಲ, ಆವಾಗ ದೇವಸ್ಥಾನ ಹಿಂದ್ಗಡೆ ಒಂದು ಗುಹೆ ಇದೆ, ಅಲ್ಲಿಂದ ಭೀಮ ಕಾಶಿಗೆ ಹೋಗಿ ಲಿಂಗ ತಂದು ಪ್ರತಿಷ್ಠಾಪನೆ ಮಾಡ್ತಾನಂತೆ. ಪ್ರತಿಷ್ಠಾಪನೆ ಮಾಡಿದಾಗ ಅಭಿಷೇಕಕ್ಕೆ ನೀರು ಬೇಕಲ್ಲ, ಆವಾಗ ಅರ್ಜುನ ಬಾಣೆ ಬಿಟ್ಟು ನೀರು ತರ್ತಾನಂತೆ. ಇಲ್ಲಿ ನೀರಿನ ಸ್ಪೆಷಲ್ ಏನು ಅಂದರೆ, ಎಷ್ಟು ಜನ ಬರ್ತಾರೋ ಅಷ್ಟು ನೀರು ಜಾಸ್ತಿ ಆಗುತ್ತೆ. ಮತ್ತು ಅಭಿಷೇಕಕ್ಕೆ ಯಾವತ್ತೂ ಇಲ್ಲಿ ನೀರು ಕಮ್ಮಿ ಆಗಲ್ಲ. ಇಲ್ಲಿ ನೀರಿನ ಸ್ಪೆಷಲ್ ಅದು. ಮತ್ತು ಈ ಲಿಂಗ ಹರಕೆ ಈಶ್ವರ ಅಂತ, ಅಂದರೆ ಇಲ್ಲಿ ಬಂದು ಕಷ್ಟಪಟ್ಟು ಏನೇ ಒಂದು ಬೇಡ್ಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸ್ಕೊಡ್ತಾನೆ. ಮತ್ತು ನೀವು ಹೋಗೋದು ದೇವಸ್ಥಾನದ ಪಕ್ಕ ಒಂದು ನಂದಿ ಮಂಟಪ ನೋಡ್ಬೋದು. ಇದು ಮೈಸೂರು ಚಾಮರಾಜರು ಒಡೆಯರ್ ಕಟ್ಸಿರೋದಂತೆ. ಅಂದರೆ ಅವ್ರೇನೋ ಹರಕೆ ಕಟ್ಕೊಂಡಾಗ ಹರಕೆ ಪೂರೈಸಿದ್ರೆ ನಿಮ್ಮ ಪಕ್ಕದಲ್ಲೇ ಒಂದು ನಂದಿ ಮಂಟಪ ಕಟ್ಸ್ಕೊಡ್ತೀನಿ ಅಂತ ಹೇಳಿ ನಂದಿ ಮಂಟಪ ಕಟ್ಸ್ಕೊಡ್ತಿರೋದು.
ನೋಡಿದ್ರಲ್ಲ, ಪುರಾಣದ ಹಿನ್ನೆಲೆಯನ್ನು ಹೊಂದಿರುವಂತಹ ಈ ಸ್ಥಳದಲ್ಲಿ ಇವತ್ತು ನಾವಿದ್ದೀವಿ. ಇಲ್ಲಿ ಬರಬೇಕಾದ್ರೆ ರೋಡಿಂದ ಒಳಗಡೆ ಬರಬೇಕಾದ್ರೆ ನಮ್ಮ ವೆಹಿಕಲ್ನ ತೊಗೊಂಡು ನಾವು ಬರೋಕ್ಕಾಗಲ್ಲ. ಇಲ್ಲಿ ಮಡ್ ರೋಡ್ ಇರೋದ್ರಿಂದ ಮತ್ತು ಸ್ಲಿಪ್ಪರಿ ಆಗಿರೋದ್ರಿಂದ ಇಲ್ಲಿ ಒಂದಿಷ್ಟು ವೆಹಿಕಲ್ಸ್ ಇದೆ, ಅವರೇ ನಮ್ಮನ್ನು ಒಳಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಮೇಲೆ ಒಂದು ಹಾಫ್ ಕಿಲೋಮೀಟರ್ ಸ್ವಲ್ಪ ನಡಿಬೇಕಾಗತ್ತೆ. ನಡೆದ ಮೇಲೆ ನಿಮಗೆ ಈ ಥರ ಭೀಮೇಶ್ವರ ಲಿಂಗದ ಒಂದು ದೇವಸ್ಥಾನ ಕಾಣಿಸುತ್ತೆ. ಇಲ್ಲಿಂದ ಮೆಟ್ಲ ಹತ್ಕೊಂಡು ಮೇಲ್ಗಡೆ ಹೋದಂಗೆ ಹೋದಂಗೆ ನಿಮಗೆ ಆ ಜಲಪಾತ ಕಾಣಸಿಗುತ್ತೆ ಅಂತ ಹೇಳ್ಬೋದು.
I'm so opposite, I'm so backwards and upside down. I'm such a clown, but I've got no frown on my little face. Why am I
ಪಾಂಡವರು ಲಿಂಗವನ್ನು ಸ್ಥಾಪಿಸಿದ್ರು, ಅದರ ಅಭಿಷೇಕಕ್ಕೆ ಬೇಕಾಗುವಂತಹ ಒಂದು ಜಲಧಾರೆಯು ಇಲ್ಲಿ ಸೃಷ್ಟಿಯಾಯಿತು ಅಂತ ಹೇಳಿದರು ಪುರಾಣದ ಕಥೆಯಲ್ಲಿ. ಆದರೆ ಇದೆಲ್ಲ ಆದಮೇಲೆ ಇದನ್ನು ಜೀರ್ಣೋದ್ಧಾರ ಮಾಡಿದವರು ಒಬ್ಬರು ಇರ್ತಾರೆ ಅಲ್ವಾ, ಸೊ ಅವರು ಯಾರು ಅಂತ ನೋಡೋದಾದರೆ ಕಾಳು ಮೆಣಸಿನ ರಾಣಿಯಂತೆ ಹೆಸರಾಗಿದ್ದವರು ಚನ್ನಭೈರಾದೇವಿ ಅಂತ. ಅವರು ಈ ಒಂದು ಭೀಮೇಶ್ವರ ದೇವಸ್ಥಾನವನ್ನು ಮುಂದಿನ ದಿನಗಳಲ್ಲಿ ಜೀರ್ಣೋದ್ಧಾರ ಮಾಡಿದರು ಅಂತ ಸ್ಥಳೀಯರು ಹೇಳ್ತಾರೆ. ಮುಂಗಾರು ಮಳೆ ಟೂ ಚಿತ್ರದಲ್ಲಿ ಇದನ್ನು ನಾವು ನೋಡ್ಬೋದು.
Tired of feeling low?
ನೀವೆಲ್ಲರೂ ಒಂದ್ಸರಿ ಭೀಮೇಶ್ವರಕ್ಕೆ ಹೋಗಿ ಭೇಟಿ ಕೊಡಿ,
And depressed.
ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಆನಂದಿಸಿರಿ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಇನ್ನಷ್ಟು ಇಂಥದ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಮತ್ತೆ ಸಿಗೋಣ. Thank you for watching. Tata, bye bye.